ಏನು ಗಂಟೆ ಹತ್ತಾಯ್ತಲ್ಲ, ಕೋಳಿದು ಕೂಗಾಯಿತು, ಕಾಗೇನು ಕೂಗಾಯಿತು, ನಮ್ಮ ಹುಡುಗರು ಮಾತ್ರ ನಾನು ಕೂಗಲೇ ಇಲ್ವಲ್ಲ. ನಾನು ಬಿಟ್ಬಿಟ್ಟು ಏನಾದ್ರು ಕಾಂತಾರ ಮೂವಿಗೆ ಹೋಗ್ಬಿಟ್ರಾ? ಅಣ್ಣ, ನಮ್ಮ ಹುಡುಗರ್ನ ಏನಾರು ನೋಡಿದ್ರ ಇಲ್ಲಿ?
ಗೊತ್ತಿಲ್ಲೇಯಪ್ಪ, ಇಲ್ಲೇ ಎಲ್ಲ ಕುಂತಾರ ನೋಡ್ಲೇಯಪ್ಪ.
ಅಂದ್ಕೊಂಡೆ ನಾನು ಕಾಂತಾರಾಗ ಹೋಗ್ತಾರೆ ಇವರು ಅಂತ. ನನ್ನ ಮಕ್ಕಳು ಮಾಡ್ತೀನಿ. ಏನೋ ದೀಪು, ನೀವೆಲ್ಲ ಕಾಂತಾರ ಮೂವಿಗೆ ಹೋಗಿಲ್ವಾ? ನಾನೆಲ್ಲ ಎಲ್ಲರೂ ಕಾಂತಾರ ಮೂವಿಗೆ ಹೋಗ್ಬಿಟ್ಟಿದ್ದೀರಾ ಅನ್ಕೊಂಡಲ್ಲ ನಾನು ಬಿಟ್ಬಿಟ್ಟು. ಇದೇನಾ ಪುಷ್ಪ ಸ್ಟೈಲಲ್ಲಿ ನಡ್ಕೊ ಬರ್ತಾ ಇದೆಯಾ?
ಏನಪ್ಪ ಮಾಡೋದು, ದೊಡ್ಡವರಾಗಿದ್ದೀವಲ್ಲ, ಮನೆ ಜವಾಬ್ದಾರಿನೆಲ್ಲ ಹೊರಬೇಕಲ್ಲ, ಆ ಭಾರ ಹೊತ್ತು ಹೊತ್ತು ಈ ಥರ ಆಗ್ಬಿಟ್ಟಿದೆ.
ಪಾಪ ಮಗ, ಈ ವಯಸ್ಸಿಗೆ ನಿನಗೆ ನಿಮ್ಮ ಮನೆಯವ್ರು ಇಷ್ಟು ಭಾರ ಹೊಸ್ಬಿಟ್ಟವ್ರಲ್ಲ. ಒಂದು ಸೊಲ್ಯೂಷನ್ ಹೇಳ ನಿನಗೆ. ಆ ಕಡೆ ಹೆಗ್ಲ ಮೇಲೆ ಇರೋ ಭಾರನ ಈ ಕಡೆ ಹೆಗ್ಲಿಗೆ ಹಾಕೊಂಬಿಡು, ಅವಾಗ ಬ್ಯಾಲೆನ್ಸ್ ಆಗ್ಬಿಡ್ತದೆ, ಅವಾಗ ಸರಿಯಾಗಿ ನಡಿಬೋದು ನೀನು.
ಮಗ, ಲೈಫಲ್ಲಿ ಯಾವಾಗಲೂ ಚಿಲ್ಡಾಗಿ ಚೈಲ್ಡಾಗಿ ಇರ್ಬೇಕು ಕಣೋ. ಸ್ವಲ್ಪ ಮೀಸೆ ಚಿಗುರ್ಬಿಟ್ರೆ ಇರೋ ಬರೋ ಮನೆ ಜವಾಬ್ದಾರಿನೆಲ್ಲ ನಮ್ಮ ಹೆಗ್ಲ ಮೇಲೆ ಹಾಕ್ಬಿಡ್ತಾರೆ ಕಣೋ. ಹೆಣ ಹೊರ್ಬೋದು ಕಣೋ, ಈ ಜವಾಬ್ದಾರಿನ ಹೊರಕ್ಕಾಗಲ್ಲ, ಹೆಣಕ್ಕಿಂತ ಭಾರ ಕಣೋ ಇದು.
ಪ್ರಾಬಬಲಿ ನೀನು ಹೇಳಿ ಸರಿ ಮಚ, ಆದರೆ ಚೈಲ್ಡ್ ಇದ್ದಂಗೆ ಇದ್ಬಿಟ್ರೆ ಏನೋ ಚೈಲ್ಡ್ ಥರ ಆಡ್ತೀಯಾ, ಚೈಲ್ಡು ಅಂದ್ಬಿಡ್ತಾರಲ್ಲ.
ಅಂದ್ಕೊಳ್ಳೋರ್ಗೆ ಏನಲ್ಲ, ಕೆಮ್ಮಿದ್ರು ಏನಾರು ಅಂದ್ಕೊಳ್ತಾರೆ, ಸೀನಿದ್ರು ಏನಾರು ಅಂದ್ಕೊಳ್ತಾರೆ. ಈ ಅಂದ್ಕೊಳ್ಳೋರಿಗೆಲ್ಲ ತಲೆ ಕೆಟ್ಕೊಂಡು ಕೂತ್ರೆ ಹೇಳೋಕ್ಕೂ ಆಗಲ್ಲ, ಹುಚ್ಚು ಒಯ್ಯೋಕ್ಕೂ ಆಗಲ್ಲ.
ಪ್ರಾಬಬಲಿ ಹೌದು. ಜನ ಹೆಂಗೆ ಅಂದರೆ ಅವ್ರದ್ದೇ ಹರಿದು ಊರು ಬಾಗ್ಲಾಗಿದ್ರು ಇನ್ನೊಬ್ರದ್ದು ಕಿಟಕಿ ಮುಚ್ಚೋಕ್ಕೆ ಬರ್ತಾರೆ.
ಸರಿ, ಆ ಮ್ಯಾಟ್ರ್ ಬಿಡು. ಡಾಕ್ಟ್ರು ನವೀನು ನೋಡ್ದ?
ಏನೋ ಗೊತ್ತಿಲ್ಲ ಮಚ್ಚ, ನಾನು ನಿಮ್ಮನ್ನೇ ಹುಡ್ಕೊ ಬರ್ತಾಯಿದ್ದೆ, ನೀನು ಕಾಣಿಸ್ದೆ. ಅವರು ಇಲ್ಲ ಎಲ್ಲೋ ಇರ್ತಾರೆ. ಮಚ್ಚ, ಅದು ಡಾಕು ತಾನೇ? ಏನೋ ತ್ಯಾಪ್ ಮೋರೆ ಹಾಕೊಂಡು ಕೂತವನೆ, ಅದೇನು ಅಂತ ನೋಡೋಣ ಬಾ.
ಏನೋ ಡಾಕು, ಸೂರ್ಯಂಗೆ ಟಾರ್ಚ್ ಹಾಕೊಂಡು ನೀನು ನೀನೇ ಆಫ್ ಕರೆಂಟ್ ಆದಂಗೆ ಆಗ್ಬಿಟ್ಟಿದ್ಯಲ್ಲೋ.
ಅದೆಲ್ಲ ಏನಿಲ್ಲ ಬಿಡ ಮಗ, ಯಾವ್ದೋ ಒಂದು ಕೆಲಸ ಆಗ್ಬೇಕಿತ್ತು, ಆಗಿಲ್ಲ. ತುಂಬಾ ಹೊತ್ತು ಕಾದೆ, ಅದಕ್ಕೆ ಡಿಸಪಾಯಿಂಟ್ ಆಯ್ತು. ಹಾಗೆ ಬಂದು ಇಲ್ಲಿ ಸುಮ್ಮನೆ ಕೂತ್ಕೊಂಡೆ ಅಷ್ಟೇ.
ನನ್ನ ಮಗ, ನಿನ್ಗೆ ಆಗ್ಬೇಕಾದ್ದೆ ಫಲಾಫಲಗಳನ್ನು ನೀನು ಒಬ್ಬನೇ ಅನುಭವಿಸ್ಬೇಕು ಅಂತ ಇದೆಯಾ? ನಮ್ಗೆ ಹೇಳ್ದೆ ಹೋಗಿದ್ಯಲ್ಲ, ಇದು ನಿನಗೆ ಸರಿಯಾಗಿ ಆಗಬೇಕಾಗಿರೋದೆ.
ಹೌದಾ? ಹಾಗಾದ್ರೆ ಬಾ ನೀನು ನನ್ನ ಜೊತೆಲಿ. ಫಲಾಫಲಗಳನ್ನ ನಾನು ಒಬ್ಬನೇ ಅನುಭವಿಸಲ್ಲ, ನಿನಗೂ ಕೊಡ್ತೀನಿ. ಮೇ ಬಿ ನೀನ್ ಇದ್ರೆ ಬಂದ್ರು ಬರ್ಬೋದೇನೋ ನೀನು ನೋಡಕ್ಕಾದ್ರೂ.
ಓಹೋ, ಪ್ರಾಬಬಲಿ ದೊಡ್ಡ ಶಿಕಾರಿನೇ ಹುಡ್ಕೋನೆ. ಎಲ್ಲ ಬಿಳ ಸೇರ್ಕೊಂಬಿಟ್ಟಿರ್ಬೇಕದು. ಅದು ಆಚೆಗೆ ಬರ್ತಾ ಇಲ್ಲ, ಇವನು ಬಿಡ್ತಾ ಇಲ್ಲ. ಅದಕ್ಕೆ ನಮ್ಮ ಹತ್ರ ಇದನ್ನೆಲ್ಲ ಮುಚ್ಚಿಕಾಕೆ ನಮ್ಗೆ ಹೆಂಗೆ ಪುಂಗ್ಲಿ ಅಂತ ಯೋಚನೆ ಮಾಡ್ಕೊಂಡು ಕೂತವನೆ.
ಲೋ ಡಾಕು, ಪ್ರಾಬಬಲಿ ನಾನಿದ್ದೀನಿ ಅನ್ನೋದನ್ನ ನೀನು ಮರ್ತ್ಬಿಟ್ಟಿದ್ಯಾ. ತಲೆನೇ ಕೆಡ್ಸ್ಕೊಬೇಡ. ಅದು ಯಾವುದೇ ಬಿಲ ಸೇರಿರಲಿ, ನಾನು ಕೈ ಹಾಕಿ ಹಿಡಿದು ಎಳಿತೀನಿ ಬಾರೋ ಮಗ.
ಹೌದಾ ಮಗ, ನಿನ್ನ ನಿಷ್ಕಲ್ಮಶ ಮನಸ್ಸಿಗೆ ನಾನು ಫಿದಾಗೋದೆ ಮಗ. ಆದ್ರೂ ಇಂಥ ಕೆಲಸ ಎಲ್ಲ ನಿನ್ ಕೈಲಿ ಮಾಡಿಸೋದಕ್ಕೆ ನನಗಿಷ್ಟ ಇಲ್ಲ ಮಗ.
ಲೋ ಡಾಕು, ಅದೇನು ಮ್ಯಾಟ್ರು ಅಂತ ಸರಿಯಾಗಿ ಹೇಳು. ನಿನಗೋಸ್ಕರ ಡೌನ್ ಟು ಅರ್ತ್ಗಾದ್ರೂ ಇಳಿತೀನಿ, ಅಪ್ ಟು ಸ್ಕೈ ಆದರೂ ಹೇಳ್ತೀನಿ. ಮ್ಯಾಟ್ರ್ ಕರೆಕ್ಟಾಗಿ ಹೇಳು ಏನು ಅಂತ. ಆದರೆ ನಂದು ಒಂದು ಸ್ವಾರ್ಥ ಇದೆ, ಅದರಲ್ಲಿ ಪಾಲು ನನಗೂ ಬರಬೇಕು. ಟ್ವೆಂಟಿ ಫೈವ್ ಪರ್ಸೆಂಟ್ ಆದರೂ ನನಗೆ ಬರಲೇಬೇಕು.
ನರಮನುಷ್ಯ ಅಂದ್ರೆ ಸ್ವಾರ್ಥ ಇಲ್ಲದೆ ಇರ್ತದೇನೋ. ಬಂದ್ರೆ ಬಂದಿದ್ದೀರ ನೀನೇ ತಗೊಂಡೋಗು, ನನಗೆ ಏನು ಬೇಡ.
ನಾವು ಪ್ರಾಬಬಲಿ ಮೊದಲು ಡಾಕು ಮನಸ್ಸಲ್ಲಿರೋ ದುಗುಡ ದುಮ್ಮಾನ ಏನು ಅಂತ ಫಸ್ಟ್ ಕೇಳ್ಕೊ, ಕ್ಲಾರಿಟಿ ತಗೋ, ಆಮೇಲೆ ನೀನು ಎಕ್ಸೈಟ್ಮೆಂಟ್ ಆಗಿ ಕೇಳುವಂತೆ ಪಾಲನ.
ಹೌದು ಮಗ, ಡಾಕು ಹೇಳಿದ ಕೇಳಿ ಫುಲ್ ಎಕ್ಸೈಟ್ಮೆಂಟ್ ಆಗೋದೆ. ಹೌದು, ಇಷ್ಟಕ್ಕೂ ಏನೋ ಮಗ ನಿನ್ನ ಸಮಸ್ಯೆ?
ಮಗ, ಬೆಳಗ್ಗೆ ಎದ್ದು ನೀರು ಕುಟ್ಕೊಂಡು ಟಾಯ್ಲೆಟ್ಗೆ ಹೋದೆ.
ಹಾಂ, ಏನು ಬಾತ್ರೂಮ್ಗೆ ಹೋದ? ಇನ್ನೇನು ಎಲ್ಲರೂ ಹೋಗಿ ಡುಯೆಟ್ ಆಡೋಕೆ ಹೋಗ್ತಾರ ಬಾತ್ರೂಮ್ಗೆ? ನೀನು ಹೇಳೋ ರೇಂಜ್ ಹೆಂಗದೆ ಅಂದರೆ ಹುಲಿ ಗುಹೆಗೆ ಹೋಯ್ತಾ ಇದ್ದೀನಿ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದೆಯಾ.
ಲೋ ರವಿ, ಸ್ವಲ್ಪ ಅದನ್ನ ಇರೋ, ಅವನೇನೋ ಹೇಳ್ತಾನೆ, ಹೇಳೋಕೆ ಬಿಡೋ ಅವನಿಗೆ.
ನನ್ನ ಮಗ ಯಾವುದೋ ದೊಡ್ಡ ಸ್ಕೆಚ್ ಹಾಕೋನೆ ಅಂದರೆ ಟಾಯ್ಲೆಟ್ಗೆ ಹೋದೆ ಬಾತ್ರೂಮ್ಗೆ ಹೋದೆ ಅಂತಾನಲ್ಲ.
ಸರಿ ಅಂತ ಎಂದಿನಂತೆ ಬಾತ್ರೂಮ್ ಹೋದೆ. ಹೋಗ್ ಕೂತ್ಕೊಂಡೆ. ಎಷ್ಟು ಹೊತ್ತು ಕಾದೆ, ವೇಟ್ ಮಾಡಿದೆ, ಬರ್ಲಿಲ್ಲ. ಬರೋ ಸಿಗ್ನಲ್ಲೂ ಇಲ್ಲ, ಬರೋ ಮೂಮೆಂಟು ಇಲ್ಲ. ಸರಿ ಅನ್ಬಿಟ್ಟು ವೇಟ್ ಮಾಡಿದೆ. ಹಂಗೂ ತುಂಬಾ ಹೊತ್ತು ಪ್ರಯತ್ನನೂ ಪಟ್ಟೆ. ತಾಳ್ಮೆಗೂ ತಾಳ್ಮೆ ಕೊಟ್ಟು ಕಾದೆ, ಆದ್ರೂ ಬರ್ಲೇ ಇಲ್ಲ ಮಗ.
ಪ್ರಾಬಬಲಿ ಇವನು ನಮ್ಮ ಹತ್ರ ಕಕ್ಕೂಸ್ ಬರಲಿಲ್ಲ ಅಂತ ಹೇಳ್ತಾವನೆ. ಇಷ್ಟೊತ್ತು ಗಂಟೆ ಇವನು ಏಸಿಗೆ ಬಗ್ಗೆನ ಕೇಳ್ತಾ ಇದ್ವಿ ನಾವು.
ಅವ್ನು ಹೇಳೋಕ್ಕೆ ಅಂತ ಬಂದ, ಅವ್ನು ಹೇಳಿ ಮುಗ್ಸೋಗಂತ ಸ್ವಲ್ಪ ನಿನ್ನ ನವರಂಧ್ರಗಳನ್ನು ಮುಚ್ಕೊಂಡಿರ್ಬೇಕಿತ್ತು. ಅದು ಬಿಟ್ಬಿಟ್ಟು ಸೆಂಟ್ರಲ್ಲಿ ಪಾಲು ಬೇಕು, ಅದು ಬೇಕು, ಇದು ಬೇಕು ಅಂತ ಎಕ್ಸೈಟ್ಮೆಂಟಲ್ಲಿ ಕೇಳ್ಬಿಟ್ಟೆ. ಹೋಗಿ ಇವಾಗ ನಾಳೆ ಏನಾದರೂ ಬಂದರೆ ಕವರಲ್ಲಿ ತುಂಬಿಸ್ಕೊಬರಿ ಅಂತೆ ಹೋಗು.
ಬೇಕೇನಾ ರವಿ? ಯಾವ ಫ್ಲೇವರು ಅಂತ ಹೇಳು, ಬೇಕಿದ್ರೆ ನಾಳೆ ಟ್ರೈ ಮಾಡ್ತೀನಿ, ಬಂದ್ರು ಬರ್ಬೋದು.
ಥೂ, ಬೇಡ ಕಣಪ್ಪ, ಕಾಫಿಗೆ ಹರಳೆಣ್ಣೆ ಹಾಕೊಂಡು ಕುಡಿದ್ಬಿಡು, ಇರೋ ಬರೋದೆಲ್ಲ ಕಿತ್ಕೊಂಡ್ ಬಂದ್ಬಿಡ್ತದೆ. ಸಮಸ್ಯೆ ಇಷ್ಟೇ, ಇಷ್ಟಕ್ಕೆ ದೊಡ್ಡ ಆಕಾಶನೇ ನಿನ್ನ ತಲೆ ಮೇಲೆ ಬಿದ್ದು ನಂಗೆ ಆಡ್ತಿದ್ಯಲ್ಲೋ.